ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಪ್ರಚಾರಕ್ಕಾಗಿ ಈ ದಿನ ಮುಳಬಾಗಿಲು ಮೂಡಲಬಾಗಿಲು ಈ ಒಂದು ಕ್ಷೇತ್ರಕ್ಕೆ ಬಂದಿರತಕ್ಕಂತ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೊತ್ತೂರು ಮಂಜುನಾಥ್ ಅವರ ಎಲ್ಲ ಅಭಿಮಾನಿ ಬಳಗಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳು. ಈ ಒಂದು ಚುನಾವಣಾ ವೇದಿಕೆಯಲ್ಲಿ ಉಪಸ್ಥಿತರಿರುವ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು, ರೈತ ಪರ ಕಾಳಜಿ ಇರ್ತಕ್ಕಂಥ ನಾಯಕರಾದಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪಾಜಿ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ನನ್ನ ಆತ್ಮೀಯ ಸ್ನೇಹಿತ, ತಮ್ಮೆಲ್ಲರ ಹೃದಯವನ್ನು ಗೆದ್ದಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವರೇ, ನಮ್ಮ ಅಭ್ಯರ್ಥಿ, ಈ ಒಂದು ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರೇ, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಶಾಸಕರಾದಂಥ ವೆಂಕಟಮಣಿಯಪ್ಪನವರೇ, ಸ್ನೇಹಿತರಾದಂಥ ಚಲವಾದಿ ನಾರಾಯಣ ಸ್ವಾಮಣ್ಣವರೇ, ಮನಾಜಪ್ಪನವರೇ, ಹಿರಿಯರೇ, ಅಶೋಕ್ ಕೃಷ್ಣಪ್ಪನವರೇ, ನಮ್ಮ ಮಿಲ್ಕ್ ಯೂನಿಯನ್ ರಾಜೇಂದ್ರ ಗೌಡ್ರೆ, ನಮ್ಮ ಸುರೇಂದ್ರ ಗೌಡ್ರೆ, ಗೋಪಾಲ್ ಅವರೇ, ಮತ್ತು ಇಲ್ಲಿರ್ತಕ್ಕಂಥ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಹಿರಿಯರೇ, ಹಾಗೂ ಪ್ರತ್ಯೇಕವಾಗಿ ಸಿಂಗಪುರ್ ಗೋವಿಂದ ಅವರು, ಸಿಂಗಪುರ್ ಗೋವಿಂದ ಅವರು ನನಗೆ ಇಪ್ಪತ್ತು ವರ್ಷದಿಂದ ಪರಿಚಯ, ಹಾಗೂ ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ತಾಯಂದಿರೇ, ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಮತ್ತು ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ಜೈ ಬೋಲೋ ಭಾರತ್ ಮಾತಾಕ್ಕೆ. ಇನ್ನ ಜೋರಾಗಿ ಬರ್ಬೇಕು ಶಬ್ದ. ಇಡೀ ಈ ಒಂದು ದೇವ ಮೂಲೆಯಿಂದ ಇದು ಹೋಗ್ಬೇಕು ಸದ್ದು. ಆ ಕಡೆಯಲ್ಲಿರ್ತಕ್ಕಂಥ ಶಿಡ್ಲಘಟ್ಟ ಶಿಡ್ಲಘಟ್ಟದ ಕಡೆ ಕಡೆ ಹಳ್ಳಿಗೆ ಹೋಗಿ ಮುಟ್ಬೇಕು ಈ ನಿಮ್ಮ ಸದ್ದು. ಜೈ ಬೋಲೋ ಭಾರತ್ ಮಾತಾಕ್ಕೆ, ಜೈ ಬೋಲೋ ಭಾರತ್ ಮಾತಾಕ್ಕೆ, ನರೇಂದ್ರ ಮೋದಿ ಕೆ, ನರೇಂದ್ರ ಮೋದಿ ಕೆ, ಬಿ ಎಸ್ ಯಡಿಯೂರಪ್ಪ ಕೆ, ಕೊತ್ತೂರು ಮಂಜಣ್ಣ ಕೆ, ಎಸ್ ಮುನಿಸ್ವಾಮಿ ಕೆ. ಬಂಧುಗಳೇ, తెలుగులో మాట చెప్తారు, షడుపుకురా చెడతావని. కేహెచ్ మునియప్ప గారు ఒక పక్కన ఇంకా ఇరవై ఎనిమిది ఏళ్ళు ఇంకా అందరినీ చెడుపుకొని వచ్చారు. మొదట ఏటు మా తండ్రి గారికి పెట్టి చౌడరెడ్డి గారికి మీకు అందరికీ తెలిసింది. తర్వాత ఒక్కొక్కరినే ఒక్కొక్కరినే ఏటేసుకొని కడాకే ఎక్కడ చేయి పెట్టకూడదు అక్కడ పెట్టేసిండారు. ఇప్పుడు అంటుకొనేసింది.
కోడుమల వినాయకుని జాగంలో ఇప్పుడు ఈ స్థలంలో వచ్చి ఇప్పుడు చేపెట్టింటారు. అది పెట్టింది ఎవరికి పెట్టే మన మంజునాథ్ గారికి పెట్టేసి చేయకపోతే నేను చెప్తే మంజానికే ఐదేళ్ళు వెనక నేను చెప్తే మంజాన మా జొతికి రా నువ్వు, ఇది చెడ్డ చెడ్డ పులుగు, ఇది మనందరినీ ముగిస్తా ఉంది, ఈ పొద్దు మాత అందరినీ ముగించే ప్రయత్నం చేసింది, ముందు నీకు పడుతుంది ఏటు మంజన్న నా మాట విను అంటే మంజన్న ఆ పొద్దు నా మాట వినలేదు. కానీ పరిస్థితి ఎక్కడి దాకా వచ్చింది మీరు యోచన చేయండి దయపెట్టి. ಈ ಎಲ್ಲ ವಿಚಾರಗಳನ್ನ ನಾನು ಮಂಜುನಾಥ್ ಅವ್ರಿಗೆ ಐದು ವರ್ಷಗಳಿಂದ ಹೇಳಿದೆ, ಮಂಜಣ್ಣ ಅವ್ರನ್ನ ನಂಬೇಡಿ, ಅವರು ಕೆಟ್ಟವರು, ಯಾರ ಯಾರ ಭುಜದ ಮೇಲೆ ಕಾಲಿಟ್ಟು ಮೇಲಕ್ಕೆ ಹತ್ತುತ್ತಾರೆ ಆ ಭುಜವನ್ನ ಕಾಲಿಂದ ತುಳಿದು ನುಚ್ಚು ನೂರು ಮಾಡ್ತಕ್ಕಂಥ ಸಂಸ್ಕೃತಿ ಇರ್ತಕ್ಕಂಥ ಬುದ್ಧಿ ಕೆ ಎಚ್ ಮುನಿಯಪ್ಪನವ್ರದ್ದು ಅಂತ ಹೇಳಿದೆ ನನ್ನ ಸಂದರ್ಭದಲ್ಲಿ. ಆದ್ರೆ ಕಾಲ ಇವತ್ತಿಗೂ ಮಿಂಚಿಲ್ಲ. ಎರಡು ಚುನಾವಣೆಯಲ್ಲಿ ನಾನು ನಮ್ಮ ಕೆಲವು ನಾಯಕರನ್ನ ಜೊತೆಯಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡಿದೆ ಕೆ ಎಚ್ ಮುನಿಯಪ್ಪನವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥದ್ದು. ಆದ್ರೆ ನಮಗೆ ಸರಿಯಾದ ಒಂದು ಶಕ್ತಿ ಸಿಗ್ಲಿಲ್ಲ. ಈಗ ಆ ಒಂದು ಶಕ್ತಿ ಇವತ್ತು ಈ ಒಂದು ಮೂಲೆಯಿಂದ ಮುಳಬಾಗಿಲಿಂದ ಇವತ್ತು ಆ ಶಕ್ತಿ ನನ್ನ ಜೊತೆಗೆ ಬಂದಿದೆ. ಇನ್ನ ನಮ್ಮ ಅಭ್ಯರ್ಥಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಮುನಿಸ್ವಾಮಿ ಅವರು ಅವರು ಲೋಕಸಭಾ ಸದಸ್ಯರು ಹಾಗೆ ಆಗ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದರಿಂದ ಸಮಯ ಜಾಸ್ತಿ ಇಲ್ಲ. ಕೆ ಎಚ್ ಮುನಿಯಪ್ಪನವರ ತಂತ್ರಗಾರಿಕೆ ಮತ್ತೊಂದು ಮಗದೊಂದು ಎಲ್ಲ ಮಂಜಣ್ಣ ಅವರು ಹೇಳ್ತಾರೆ. ನಾನು ನಿಮ್ ಸಮಯವನ್ನು ಕಳ್ಕೊಳ್ಳೋದಿಲ್ಲ. ನಿಮ್ಮೆಲ್ರಿಗೂ ನಾನು ಮತ್ತೊಮ್ಮೆ ನಿಮ್ಮ ಒಂದು ಅಭಿಮಾನಕ್ಕೆ, ನಿಮ್ಮ ಉತ್ಸಾಹಕ್ಕೆ ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗ್ಬೇಕು ಅಂತಕ್ಕಂಥ ನಿಮ್ಮಲ್ಲಿ ಇರ್ತಕ್ಕಂಥ ಛಲಕ್ಕೆ ನಾನು ಮತ್ತೊಮ್ಮೆ ನನ್ನ ನನ್ನ ಮನಸ್ಫೂರ್ತಿಯಾದಂತಹ ಸಲಾಮ್ ಮಾಡಿದು ನಿಮ್ಗೆಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.